ಎಲ್ಲರೂ ತಲೆ ಕೂದಲುದ್ರದ್ದು ಜೆನೆಟಿಕ್ಸು, ಮುಖ ಕರ್ಗಾಗ ಜೆನೆಟಿಕ್ಸು, ಸಕ್ಕರೆ ಕಾಯಿಲೆ ಬರೋ ಜೆನೆಟಿಕ್ಸು, ಸಿಕ್ಕ ಬಕ್ಕ ಕಾಯಿಲೆಗಳನ್ನೆಲ್ಲರೂ ಜೆನೆಟಿಕ್ಸ್ ಅನ್ನೋ ಒಂದು ದೊಡ್ಡ ಅಂಬ್ರೆಲಾ ಕೆಳಗಡೆ ಇಟ್ಬಿಟ್ಟು ಅದೊಂದು ಒಂದು ಬುಟ್ಟಿಗೆ ಹಾಕೊಂಡು ಜನರನ್ನ ಮೋಸ ಮಾಡ್ತಿರ್ತಕ್ಕಂಥ ಒಂದು
ಯಾವ ಅತ್ಯುತ್ತಮವಾಗಿ ಅಡಾಪ್ಟ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾವೋ ಅವು ಬದುಕುಳಿಯುತ್ತವೆ. ಅದ್ರ ಸಂಖ್ಯೆಗಳು ನಮಗೆ ಜಾಸ್ತಿ ಕಾಣಿಸುತ್ತೆ.
ಕಾಣಿಸುತ್ತೆ. ನಾವು ನಮ್ಮ ಸ್ವಾರ್ಥಕ್ಕೆ, ಅಂದ್ರೆ ಮನುಷ್ಯರ ಸ್ವಾರ್ಥಕ್ಕೆ ನೇಚರ್ನ ದುರುಪಯೋಗ ಪಡಿಸ್ಕೊತಾ ಇದ್ದೀವಿ ಜೆನೆಟಿಕಲಿ ಅಂತ ಅನ್ಸಲ್ವಾ ನಿಮಗೆ?
ಆ ಆ ಜಾಗಕ್ಕೆ ಅನುಗುಣವಾಗಿ ಅವರು ಹೊಂದಾಣಿಕೆ ಹೊಂದಿ, ಡಾರ್ವಿನ್ ಪ್ರಿನ್ಸಿಪಲ್ ಪ್ರಕಾರ ಹೊಂದಾಣಿಕೆ ಒಂದು ಅವರು ಒಂದೊಂದು ತಳಿಗಳಾಗಿ, ಒಂದೊಂದು ಕಮ್ಯುನಿಟಿಯಾಗಿ, ಪಾಪ್ಯುಲೇಷನ್ಸ್ ಆಗಿ ಇರ್ತಿದ್ರು.
ಓಕೆ, ಹೌದು
ಅದ್ರ ತಕ್ಕನಾಗಿ ಅಲ್ಲೇ ಗಿಡಗಳು, ಅಲ್ಲೇ ಔಷಧಿಗಳು ದೊರೀತಿತ್ತು. ಅಲ್ಲಿ ಬಿಡ್ತಾ ಇರೋದು ಸಾಲಲ್ಲ, ಯಾಕೆ ಕಾಯಿಲೆ ಇಲ್ಲಿಗೆ ಬಂದ್ಬಿಟ್ಟಿದೆ, ಆಯ್ತಾ?
ಹೌದು,
ಅದಿದ್ದ ಜಾಗದಿಂದ ಬೇರೆ ಜಾಗಕ್ಕೆ ಬಂದಿದೆ, ಔಷಧಿನೂ ನಮಗೆ ಬೇರೆ ಜಾಗಕ್ಕೆ ಬರ್ಬೇಕು ಇವಾಗ.
ಬರ್ಬೇಕು. ಹೌದು,
ಆದ್ರೆ ನಾವೇನ್ ಮಾಡ್ತೀವಿ, ಅದನ್ನು ಬೇರೆ ರೂಪದಲ್ಲೇ ಕನ್ವರ್ಟ್ ಮಾಡ್ಕೋತಿದ್ವಿ. ಮುಂಚೆ ಎಲ್ಲ ಊಟ ಹೆಂಗ್ ಹುಡುಕ್ತಾ ಇದ್ವು ಪ್ರಾಣಿಗಳು, ಹೆಂಗ್ ಊಟ, ಬೆಳಿಗ್ಗೆ ಎದ್ದಿದ ತಕ್ಷಣ ಪ್ರಾಣಿಗಳು ಏನ್ ಮಾಡ್ತವೆ, ಊಟ ಮಾಡ್ತವೆ.
ಹಂಟಿಂಗ್, ಗ್ಯಾದರಿಂಗ್
ಮನುಷ್ಯರು ಏನ್ ಮಾಡ್ತಾರೆ, ಅದನ್ನೇ ಮಾಡ್ಬೇಕಿತ್ತು.
ಸೇಮ್ ಮಾಡ್ತಿದ್ವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ please.
Hi, hello, good afternoon. ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಡಕ್ಕೆ ಸಂದೀಪ್ ಶೆಟ್ಟಿಯವರ ಅನುಪಸ್ಥಿತಿ. ಸೊ Dr. Vinay ಮಾತಾಡ್ತಾ ಇರೋದು. ಸೊ ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷವಾಗಿರೋ ವ್ಯಕ್ತಿ ಇದ್ದಾರೆ. ಪುಟ್ಟ ಸಮಾಜದ ಒಂದು ಪುಟ್ಟ ಹಳ್ಳಿಯಿಂದ ಅಗಾಧವಾಗಿ ಬೆಳೆದಿರ್ತಕ್ಕಂಥ ಒಂದು ವರ್ಚಸ್ನ ಬೆಳೆಸ್ಕೊಂಡಿರ್ತಕ್ಕಂಥ ಒಬ್ಬ ಪರ್ಸನಾಲಿಟಿ ಜೊತೆಗಿದ್ದೀವಿ ನಾವು ಇವತ್ತು. ಸೊ ಒಂದು ಬಸ್ ಹೋಗದೆ ಇರೋಂಥ ಕುಗ್ರಾಮದಿಂದ ಹಿಡ್ಕೊಂಡು ಇವತ್ತು ಆ ಊರಿಗೆ ಮೊದಲನೇ PhD ತಗೊಂಡೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, MS ramaiah ಕಾಲೇಜಿನ ಜೆನೆಟಿಕ್ಸ್ ಡಿಪಾರ್ಟ್ಮೆಂಟ್ನ ಹೆಡ್ ಮಾಡ್ತಿರ್ತಕ್ಕಂಥ ವ್ಯಕ್ತಿ. ಅವ್ರ ಬಗ್ಗೆ ಇನ್ನೂ ಇಂಟ್ರಡ್ಯೂಸ್ ಮಾಡ್ತಾ ಹೋದ್ರೆ ಸಾಧಾರಣ ಒಂದು 5ರಿಂದ 10 ನಿಮಿಷ ಕಳೆದೋಗ್ಬಿಡುತ್ತೆ. ಸೊ ನಿಮಗೆ ಆ ಕುತೂಹಲನ ಎಂಡ್ ಮಾಡ್ತಾ ಅವ್ರನ್ನ ನಾನು ಪರಿಚಯಿಸಕ್ಕೆ ಇಷ್ಟಪಡ್ತೀನಿ. ಕಮಿಂಗ್ ಬ್ಯಾಕ್ ಟು ನಮ್ಮ ಹೆಲ್ತ್ ಸೆಗ್ಮೆಂಟ್ಗೆ, ಪ್ರತಿ ಸರಿ ನಾವು ಕಾಮನ್ ಮ್ಯಾನ್ ಆಗಿ ಕಾಮನ್ ಥಿಂಗ್ಸ್ಗಳನ್ನ ಯಾವುದು ತುಂಬ ಭಯಭೀತರಾಗಿ ನೋಡ್ತಾ ಇದ್ವಿ, ಒಂದೊಂದು ಸಣ್ಣ ಸಣ್ಣ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ನ ಒಂದು ದೈತ್ಯಾಕಾರದ ಕಾಯಿಲೆಗಳಾಗಿ ನೋಡ್ತಿದ್ವಿ. ಆ ಬ್ಯಾರಿಯರ್ಸ್ನ ಇಷ್ಟು ವರ್ಷ ಆಲ್ಮೋಸ್ಟ್ ಒಂದು 100 ಚಿಲ್ಲರೆ ಎಪಿಸೋಡ್ಸಲ್ಲಿ ಬ್ರೇಕ್ ಮಾಡಿದ್ದೀವಿ. ಈಗ ಈ ಸೆಗ್ಮೆಂಟಲ್ಲಿ ಹೊಸ ಆ್ಯಡ್ ಆಗ್ತಿರೋದು ಡಾಕ್ಟರ್ TN Ramakrshnaiah ಅನ್ನೋರು. ಇವರು ಜೆನೆಟಿಕ್ಸ್ ಪ್ರೊಫೆಸರ್ ಆಗಿರೋದ್ರಿಂದ ಸೊ ಸುಮಾರು ಜನರಿಗೆ ಈ ಜೆನೆಟಿಕ್ಸ್ ಕಾಯಿಲೆಗಳ ಬಗ್ಗೆ ಒಂದು ಭ್ರಮೆ ಇದೆ. ಎಲ್ಲರೂ ತಲೆ ಕೂದಲುದ್ರದ್ದು ಜೆನೆಟಿಕ್ಸು, ಮುಖ ಕರ್ಗಾಗ ಜೆನೆಟಿಕ್ಸು, ಸಕ್ಕರೆ ಕಾಯಿಲೆ ಬರೋ ಜೆನೆಟಿಕ್ಸು, ಸಿಕ್ಕ ಬಕ್ಕ ಕಾಯಿಲೆಗಳನ್ನೆಲ್ಲರೂ ಜೆನೆಟಿಕ್ಸ್ ಅನ್ನೋ ಒಂದು ದೊಡ್ಡ ಅಂಬ್ರೆಲಾ ಕೆಳಗಡೆ ಇಟ್ಬಿಟ್ಟು ಅದೊಂದು ಒಂದು ಬುಟ್ಟಿಗೆ ಹಾಕೊಂಡು ಜನರನ್ನ ಮೋಸ ಮಾಡ್ತಿರ್ತಕ್ಕಂಥ ಒಂದು ಹುನ್ನಾರ ನಾವು ಕಂಪನಿಗಳ ಲೆವೆಲಲ್ಲಿ ಅಥವಾ ಪ್ರಾಕ್ಟೀಷನರ್ಸ್ ಲೆವೆಲಲ್ಲಿ ನೋಡಿದ್ದೀವಿ. ಸೊ ಆ ಬ್ಯಾರಿಯರ್ನ ಬ್ರೇಕ್ ಮಾಡೋಣ. ಇವತ್ತು ನಮ್ಮದು ಇಂಟೆನ್ಷನ್ ಯಾರನ್ನೂ ಹರ್ಟ್ ಮಾಡೋದಲ್ಲ, ಇದು ನಮ್ಮ ವೈಯಕ್ತಿಕ ವಿಚಾರದಲ್ಲಿ ನಾವು ಡಿಸ್ಕಸ್ ಮಾಡ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿ ಒಂದಷ್ಟು ನಿಮಗೆ ಮಾಹಿತಿ, ತಂತ್ರಜ್ಞಾನ, ಧಾರ್ಮಿಕ ಆಧ್ಯಾತ್ಮಿಕ ಎಲ್ಲವೂ ನಾಲೆಡ್ಜ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಈ ಎಷ್ಟು ದೊಡ್ಡ ಸೆಷನ್ ಆಗುತ್ತೋ ಅಷ್ಟು ನಾನು ಉತ್ಸುಕನಾಗಿದ್ದೀನಿ. ಅವರ ಇಂಡೈರೆಕ್ಟ್ ಶಿಷ್ಯ ಆಗಿ ಸುಮಾರು ವಿಚಾರಗಳನ್ನ ನಾನು ಸುಮಾರು ಸರಿ ಸುಮಾರು ರೀತಿಯಲ್ಲಿ ಕಲಿತು ನನ್ನ ಲೈಫ್ನ ಇಂಪಾರ್ಟೆಂಟ್ ಮೆಂಟರ್ ಆಗಿ ನನ್ನ ಲೈಫ್ನ ಈ ಸ್ಥಿತಿಗೆ ಪರಿಚಯ ಮಾಡಿಸಿರ್ತಕ್ಕಂಥದ್ದು ಮತ್ತು ಈ ಲೆವೆಲ್ಗೆ ನನ್ನ ಮಾಡ್ಯೂಲ್ ಮಾಡೋದು, ಮೋಲ್ಡ್ ಮಾಡೋದಕ್ಕೆ ಒಂದು ತುಂಬ ದೊಡ್ಡ ರೋಲ್ ಪ್ಲೇ ಮಾಡಿದ್ದಾರೆ. So welcome to the show sir, thank you.
ನಮಸ್ಕಾರ ವಿನಯ್.
Okay sir, so ಇವತ್ತು ಒಂದಷ್ಟು ಡಿಸ್ಕಷನ್ಸ್ ಆಗಬೇಕಿದೆ ಸರ್. ಅಂದರೆ ಇದು ಅದೇ ಲೈಕ್ ಆಸ್ we discussed, ಎಲ್ಲೂ ಯಾರಿಗೂ ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ, it's like our personal opinions ಅಷ್ಟೇ. ಸೊ ಈಗ ಒಂದು ಇಲ್ಯೂಷನ್ ಕ್ರಿಯೇಟ್ ಆಗಿದೆ ಸರ್. ಸೊ ನಾವು ಆಗಲೇ ಮಾತಾಡ್ತಿದ್ವಿ ಬೆಳ್ಳಗಿರೋದೆಲ್ಲ ಒಳ್ಳೇದು ಅಂತ.
ಹೌದು
ಸೊ ಬೀದಿ ನಾಯಿ, ಬೆಳ್ಳಗಿರೋ ಬೀದಿ ನಾಯಿನೂ ನಮಗೆ ಜಾತಿ ನಾಯಿ ಥರನೇ ಕಾಣಿಸುತ್ತೆ ಅಂತ.
ಹೌದು ಹೌದು, ನಿಜ.
ಓಕೆ ಸರ್, ಸೊ ಇದನ್ನ ಕಾಮನ್ ಮ್ಯಾನ್ ಬ್ರೈನಲ್ಲಿ ಇರ್ತಕ್ಕಂತಹ ಸ್ಲೇವರಿನ ಕುರಿತು ಮಾತಾಡೋದಾದ್ರೆ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಿ? ಅದನ್ನ ಜೆನೆಟಿಕ್ ಲೆವೆಲಲ್ಲಿ ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಸೋದಾದ್ರೆ ಹೇಗೆ ಅರ್ಥ ಮಾಡಿಸ್ತೀನಿ?
ಹೌದು, ಸಿ ಯೂಶಲ್ ಆಗಿ ಏನಾಗುತ್ತೆ, ಈ ವೆರೈಟೀಸ್ ಅಥವಾ ತಳಿಗಳು ಅಥವಾ ವಿಧ ವಿಧವಾಗಿ ಪ್ರಪಂಚದಲ್ಲಿ ನಾನಾ ಬಗೆಗಳಲ್ಲಿ ಎಲ್ಲಾನು ನಮಗೆ ಸಿಗ್ತವೆ.
ಹೌದು
ನಾವು ಅದರಲ್ಲಿ ವಿಶೇಷತೆಯನ್ನು ಹುಡ್ಕಕ್ಕೆ ಶುರು ಮಾಡ್ತೀವಿ.
ಹೌದು,
ಸೊ ಬೇರೆ ಬೇರೆ ರೀತಿಲಿ ನಾವು ವಿಶೇಷತೆನ ಹುಡುಕ್ತೀವಿ, ಒಂದಲ್ಲ ಒಂದು ರೀತಿಲಿ ವಿಶೇಷತೆನ ಹುಡುಕ್ತೀವಿ. ಎಕ್ಸಾಂಪಲ್ ಹೇಳ್ದಂಗೆ ಇವತ್ತು ಬೆಳಗಿರೋ ನಾಯಿನ ಕೊಟ್ಟರೆ ಅವರು ಅದನ್ನ ಜಾತಿ ನಾಯಿ ಅಂತ ಕರೆದ್ಬಿಟ್ಟು ಅದನ್ನು ಸಾಕೋದಕ್ಕೆ ಇಷ್ಟಪಡ್ತಾರೆ.
ಜಾತಿ ನಾಯಿ
ಅದೇ ನಾಯಿಗಳನ್ನ ಬೇರೆ ಬೇರೆ ರೀತಿಲಿ ಬೇರೆ ಬೇರೆ ತಳಿಗಳಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ನಾವು.
ಕನ್ವರ್ಟ್ ತಳಿ.
ಅದು ಒಂದು ತಳಿ ಅದರದ್ದು.
ಹೌದು,
ಸೊ ಎಲ್ಲದಕ್ಕೂ ಒಂದೇ ಮೇನ್ ಕಾರಣ ಏನಪ್ಪಾ ಅಂದರೆ ಅದು ಯಾವ ರೀತಿಲಿ ತನ್ನ ಜೀವನ ಕ್ರಿಯೆನ ನಡೆಸುತ್ತೆ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ.
ಹಾಂ,
ಸೊ ನಾವು ಬೀದಿ ನಾಯಿಗೂ ಅಥವಾ ಹೈಬ್ರಿಡ್ ನಾಯಿಗೂ ಏನು ವ್ಯತ್ಯಾಸ ಅಂದರೆ ಒಂದಷ್ಟು ಕ್ಯಾರೆಕ್ಟರ್ಸ್ನ ಅಸೈನ್ ಮಾಡ್ತೀವಿ, ಒಂದಷ್ಟು ನಡವಳಿಕೆಗಳನ್ನ ಅಸೈನ್ ಮಾಡ್ತೀವಿ.
ಹೌದು,
ಬೀದಿ ನಾಯಿಗಳು ಹಿಂಗಿರುತ್ತವೆ, ಈ ಥರ ಪ್ರೀತಿಸ್ತವೆ, ನಾಟಿ ನಾಯಿಗಳು ಅಥವಾ ಕಚ್ಚಿಬಿಡುತ್ತವೆ ಅಂತ.
ಕಚ್ಬಿಡುತ್ತೆ ಅದು.
ಯಾಕೆ ಕಚ್ತವೆ ಅನ್ನೋದನ್ನ ಕೇಳೋಕೆ ಹೋಗೋದಿಲ್ಲ, ಆಯ್ತಾ?
ಹೌದು, ನಮಗೆ ಕಚ್ಚಬಾರ್ದು, ನಾವು ಜೆನೆಟಿಕಲಿ ಮಾಡಿಫೈ ಮಾಡ್ಕೊಂಡ್ವಿ.
ಮಾಡಿಫೈ ಮಾಡ್ಕೋತೀವಿ. ಸೊ ಆ ತಳಿಗಳನ್ನೇ ನಾವೇನು ಮಾಡಿದ್ದೀವಿ, ಸೈಲೆಂಟಾಗಿ ದೊಡ್ಡ ತಳಿಗಳ ಕನ್ವರ್ಟ್ ಮಾಡಿದ್ದೀವಿ. ಅಥವಾ ಇನ್ನೆಲ್ಲಿಂದನೋ ಇನ್ಯಾವುದಾವುದೋ ತಳಿಗಳ ತಂದು ಇವ್ರ ಜೊತೆ ಸೇರಿಸಿ ಬೇರೆ ಬೇರೆ ತಳಿಗಳನ್ನಾಗಿ ಮಾಡಿ ಒಂದೊಂದು ಮನೇಲಿ ಒಂದೊಂದು ನಾಯಿಗಳನ್ನ ನೋಡ್ತೀವಿ ಇವತ್ತು, ಆಯ್ತಾ?
ಹೌದು,
ಸೊ ಆ ರೀತಿ ಒಂದು ಲೆವೆಲಿಗೆ ಬಂದ್ಬಿಟ್ಟಿದ್ದೀವಿ ನಾವು.
ಓಕೆ ಸರ್,
ಸೊ ವಿಶೇಷತೆನ ಹುಡ್ಕೋದೇನೆ ಮನುಷ್ಯನ ಸಹಜ ಲಕ್ಷಣ ಅಂತ ಕರಿಬೋದು.
ಓಕೆ
ಸೊ ಅದು ಗಿಡಗಳಲ್ಲಾದ್ರೂ ಸರಿ ಅಥವಾ ಪ್ರಾಣಿಗಳಲ್ಲಾದ್ರೂ ಸರಿ ಮನುಷ್ಯರಲ್ಲಾದ್ರೂ ಸರಿ ವಿಶೇಷತೆನ ಹುಡುಕ್ತೀವಿ.
ಓಕೆ, ಹುಡುಕ್ಬೇಕು. Okay sir, so ಈ ವಿಶೇಷತೆಗಳ ಬಗ್ಗೆ ಮಾತಾಡಬೇಕಾದ್ರೆ ನನಗೊಂದು ಕಾನ್ಸೆಪ್ಟ್ ಬಂತು, ಈ ಸರ್ವೈವಲ್ ಆಫ್ the fittest ಮತ್ತು ಸರ್ವೈವಲ್ ಆಫ್ the friendliest.
ಹ್ಮ್ ಹ್ಮ್ ಹ್ಮ್
ಈ ವುಲ್ಫು ಮತ್ತು ಜಾಕಲ್ ಸ್ಟ್ರೈನ್ಸ್ನ ತಗೊಂಡು ನಾವು ಹೆಂಗೆ ನಾಯಿ ಮಾಡ್ಕೊಂಡು ಇವತ್ತು, that is like survival of the friendliest ಆಯಿತು.
ಹೌದು.
ಸರ್ವೈವಲ್ ಆಫ್ the fittest ಕಾನ್ಸೆಪ್ಟಲ್ಲಿ nature ಅದನ್ನ ಡಿಸೈಡ್ ಮಾಡುತ್ತೆ.
ಹ್ಮ್
ಬಟ್ ಈಗ ನಾವು ಇದು ಎರಡನ್ನೂ ತಗೊಂಡು ಎಲ್ಲೋ ನಾವು ನೇಚರ್ನ ಡೆಸ್ಟ್ರಾಯ್ ಮಾಡ್ತಿದೀವಿ ಅಂತ ನನ್ನ ಪರ್ಸನಲ್ ಒಪಿನಿಯನ್.
ಹೌದು.
ಸೊ ಒಬ್ಬ ಜೆನೆಸಿಸ್ಟ್ ಆಗಿ ನೀವೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸಿ, ಹಂಗೆ ತೊಗೊಳ್ಲಿಕ್ಕೆ ಬರಲ್ಲ. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ತಳಿ ಹುಡ್ಕಾಳೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ಇವತ್ತು.
ಹೌದು.
ಮನುಷ್ಯರಿಗೆ ಆಗಲಿ ಅಥವಾ ಇನ್ನವ್ರಿಗೆ ಆಗಲಿ. ನೀವು ಸರ್ವೈವಲ್ ಆಫ್ the fittest ತಗೊಂಡ್ರಿ. ಸೊ ನಾವು ತಳಿಶಾಸ್ತ್ರದ ಪ್ರಕಾರ ನೋಡಬೇಕಾದ್ರೆ ಇಬ್ಬರು ಪ್ರಮುಖ ವ್ಯಕ್ತಿಗಳು ನಮಗೆ ಕಾಣಿಸ್ಕೋತಾರೆ. ಒಬ್ಬರು ಮೆಂಡಲ್ ಅನ್ನು, ಇನ್ನೊಬ್ರು ಡಾರ್ವಿನ್.
ಹಾಂ ಓಕೆ.
ಸೊ ಮೆಂಡಲ್ ತಳಿಶಾಸ್ತ್ರದ ಬಗ್ಗೆ ಜಾಸ್ತಿ ಅಧ್ಯಯನ ಮಾಡಿದ್ರು. ಡಾರ್ವಿನ್ ಆ ಎವಲ್ಯೂಷನ್, ಅವುಗಳ ಎವಾಲ್ವ್ ಹೆಂಗಾಗತ್ವೆ ಅನ್ನೋದ್ರ ಮೇಲೆ ಮೂಲ ಸ್ಥಿತಿಗಳು, ಅದ್ರದ್ದು ಹೆಂಗೆಲ್ಲ ಅವು ಎವಾಲ್ವ್ ಆಗಿ ಬೇರೆ ಬೇರೆ ರೀತಿಗಳಲ್ಲಿ ಮಾರ್ಪಾಡುಗೊಳ್ಳುತ್ತವೆ ಅನ್ನೋದು.
ಮೂಲ ಸ್ಥಿತಿಗಳಿಂದ.
ಸೊ ಡಾರ್ವಿನ್ನ ಥಿಯರಿ ತಗೊಂಡಾಗ ಏನಾಗುತ್ತೆ, ಓವರ್ ಪ್ರೊಡಕ್ಷನ್ ಇರುತ್ತೆ, ಆಯಿತಾ, ಸಂತಾನೋತ್ಪತ್ತಿ ಜಾಸ್ತಿ ಇರುತ್ತವೆ.
ಓಕೆ.
ಆ ಸಂತಾನೋತ್ಪತ್ತಿ ಜಾಸ್ತಿ ಆದಾಗ ಅಲ್ಲಿ ಸ್ಟ್ರಗಲ್ ಬರುತ್ತೆ ಅವು ಬದುಕಲಿಕ್ಕೆ, ಉಳಿಲಿಕ್ಕೆ.
ಬದುಕಲಿಕ್ಕೆ
ಅಂಥ ಟೈಮ್ನಲ್ಲಿ ಅವು ತಮ್ಮದೇ ಆದ ಹೊಸ ಹೊಸ ನಡವಳಿಕೆಗಳನ್ನ ಅಳವಡಿಸ್ಕೊಳ್ತವೆ, ಆ ದಿಕ್ಕುಗಳನ್ನ ಹುಡ್ಕೋತವೆ.
ಅಂದರೆ ಆಯಾಮಗಳು ಮತ್ತು ದಿಕ್ಕುಗಳನ್ನ ಹುಡುಕ್ತವೆ.
ಅವನ್ನ ನಾವು ಅಡಾಪ್ಟೇಷನ್ ಅಂತ ಕರಿತೀವಿ.
ಓಕೆ.
ಯಾವ ಅತ್ಯುತ್ತಮವಾಗಿ ಅಡಾಪ್ಟ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತವೋ ಅವು ಬದುಕುಳಿಯುತ್ತವೆ. ಅದ್ರ ಸಂಖ್ಯೆಗಳು ನಮಗೆ ಜಾಸ್ತಿ ಕಾಣಿಸುತ್ತವೆ.
ಕಾಣಿಸುತ್ತೆ.
ಸೊ ಅದರಲ್ಲಿ ಹಂಗ್ ಲೆಕ್ಕ ಹಾಕೊಂಡ್ರೆ ಮನುಷ್ಯರನ್ನೇ ಜಾಸ್ತಿ ತಗೊಬೋದು ನಾವು.
ಹೌದು.
ಅತಿಯಾಗಿ ಎಲ್ಲ ಜಾಗದಲ್ಲೂ ಯಾವುದೇ ಥರದ ಇದಕ್ಕೂ ಅವಗುಣಕ್ಕೂ ಹೊಂದ್ಕೊಂಡು ರಿಪ್ರೊಡ್ಯೂಸ್ ಮಾಡುವಂಥ ಒಂದು ಕೆಪಾಸಿಟಿ ಇರೋದಂದ್ರೆ ಮನುಷ್ಯನಿಗೆ ಆ ರಿಪ್ರೊಡಕ್ಟಿವ್ ಫಿಟ್ನೆಸ್ ಅಂತ ಕರಿತೀವಿ ನಾವು ಅದನ್ನ.
ಕೆಪಾಸಿಟಿ. ಹಾಂ,
ರಿಪ್ರೊಡಕ್ಟಿವ್ ಫಿಟ್ನೆಸ್ ಅಂತ ಕರಿತೀವಿ.
ಓಕೆ.
ಓಕೆ.
ಬಟ್ ನನ್ನ ಕ್ವೆಶನ್ ಏನಂದ್ರೆ ಸರ್, ನಾವು ನಮ್ಮ ಸ್ವಾರ್ಥಕ್ಕೆ, ಅಂದ್ರೆ ಮನುಷ್ಯರ ಸ್ವಾರ್ಥಕ್ಕೆ ನೇಚರ್ನ ದುರುಪಯೋಗ ಪಡಿಸ್ಕೊತಾ ಇದ್ದೀವಿ ಜೆನೆಟಿಕಲಿ ಅಂತ ಅನ್ಸಲ್ವಾ ನಿಮಗೆ?
ಆದ್ರೆ ಏನಾಗುತ್ತೆ, ಇದು ಸತ್ಯ. ಇವತ್ತೇನಾಗ್ತಿದೆ ಅಂದ್ರೆ ಎರಡು ರೀತಿಲಿ ನೋಡ್ಬೇಕಾಗತ್ತೆ. ಒಂದು ನಾವು ನೇಚರ್ನ ನಾನಾಗ್ಲೇ ಹೇಳ್ದಂಗೆ ವೆರೈಟೀಸ್ನ ಹುಡ್ಕೋ ಪ್ರಯತ್ನ ಮಾಡ್ತೀವಿ.
ಹೌದು.
ಈಗ ಮುಂಚೆ ಎಲ್ಲ ಹಿಂಗಾಗ್ತಿತ್ತು, ಮುಂಚೆ ಎಲ್ಲ ಇರೋದೇ ಸತ್ಯನೇ ಹೆಂಗಿರ್ತಿತ್ತಪ್ಪ ಅಂದ್ರೆ ಒಂದಷ್ಟು ಗಿಡಗಳಿರು, ಒಂದಷ್ಟು ಮನುಷ್ಯರು ಒಂದೊಂದು ಜಾಗದಲ್ಲಿ ವಿವಿಧವಾಗಿ ಬದುಕ್ತಿದ್ರು. ಆ ಆ ಜಾಗಕ್ಕೆ ಅನುಗುಣವಾಗಿ ಅವರು ಹೊಂದಾಣಿಕೆ ಹೊಂದಿ, ಡಾರ್ವಿನ್ ಪ್ರಿನ್ಸಿಪಲ್ ಪ್ರಕಾರ ಹೊಂದಾಣಿಕೆ ಹೊಂದು ಅವರು ಒಂದೊಂದು ತಳಿಗಳಾಗಿ, ಒಂದೊಂದು ಕಮ್ಯುನಿಟಿಯಾಗಿ, ಪಾಪ್ಯುಲೇಷನ್ಸ್ ಆಗಿ ಇರ್ತಿದ್ರು.
ಓಕೆ. ಹೌದು.
ಅದ್ರ ತಕ್ಕನಾಗಿ ಅಲ್ಲೇ ಗಿಡಗಳು, ಅಲ್ಲೇ ಔಷಧಿಗಳು ದೊರೀತಿತ್ತು. ಇವತ್ತೇನಾಗ್ತಿದೆ, ಅವ್ರನ್ನೆಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಾವೇ ಶಿಫ್ಟ್ ಮಾಡ್ಬಿಟ್ಟಿದ್ದೀವಿ.
ಹೌದು.
ಒಂದಲ್ಲ ಒಂದು ರೀತಿಲಿ ಮೀನ್ಸ್ ಮೂಮೆಂಟ್ ಆಗ್ಬಿಟ್ಟಿದೆ.
ಓಕೆ.
ಸೊ ಅದರಿಂದ ಏನಾಗುತ್ತೆ, ನಮಗೆ ಈ ಕಾಯಿಲೆಗಳು ಅಂತ ಬಂದಾಗ, ನೀವು ಹೇಳಿದ ಕಾಯಿಲೆಗಳು ಅಂತ ಬಂದಾಗ ನಮಗೆ ಯಾವುದು ಅಂತ ಕೊಡೋದು ಇವಾಗ?
ಹೌದು.
ಆ ವ್ಯಕ್ತಿಗೆ ಆ ಜಾಗದಲ್ಲಿದ್ದು ಆ ಒಂದು ಕಾಯಿಲೆ ಬಂದರೆ, ಪರ್ಟಿಕ್ಯುಲರ್ ಕಾಯಿಲೆ ಬಂದರೆ ಅಲ್ಲೇ ಗಿಡದಲ್ಲಿ ಎಲ್ಲಾದರೂ ಸರ್ಚ್ ಮಾಡಿದ್ರೆ ಒಂದು ಔಷಧಿ ಸಿಗ್ತಾ ಇತ್ತು.
ಇಲ್ಲಿ ಬಂದಿದೆ, ಸಿಕ್ಕಿತ್ತು. ಹೌದು.
ಇವತ್ತು ನಾವು ಅದೇ ಕೆಲಸ ಮಾಡ್ತಿದ್ದೀವಿ. ಆದ್ರೆ ನಾವೇನ್ ಮಾಡ್ತಿದ್ದೀವಿ, ಅಲ್ಲಿ ಬಿಡ್ತಾ ಇರೋದು ಸಾಲಲ್ಲ, ಯಾಕೆ ಕಾಯಿಲೆ ಇಲ್ಲಿಗೆ ಬಂದ್ಬಿಟ್ಟಿದೆ, ಆಯ್ತಾ, ಅದಿದ್ದ ಜಾಗದಿಂದ ಬೇರೆ ಜಾಗಕ್ಕೆ ಬಂದಿದೆ, ಔಷಧಿನೂ ನಮಗೆ ಬೇರೆ ಜಾಗಕ್ಕೆ ಬರ್ಬೇಕು ಇವಾಗ.
ಹೌದು. ಬರ್ಬೇಕು. ಹೌದು.
ಆದ್ರೆ ನಾವೇನ್ ಮಾಡ್ತೀವಿ, ಅದನ್ನು ಬೇರೆ ರೂಪದಲ್ಲೇ ಕನ್ವರ್ಟ್ ಮಾಡ್ಕೋತಿದ್ದೀವಿ.
ಓಕೆ.
ಸೊ ಅದರಲ್ಲಿರುವಂಥ ಅಂಶಗಳನ್ನ ಹುಡುಕಿ ಹೆಕ್ಕಿ ಅದನ್ನ ನಾವು ಬೆಳೆಸ್ತೀವಿ. ಇದು ಒಂದು ರೀತಿ. ಆದ್ರೆ ಇನ್ನೊಂದು ರೀತಿ ಏನಪ್ಪಾ ಅಂದ್ರೆ, ಮುಂಚೆ ಎಲ್ಲ ಊಟ ಹೆಂಗ್ ಹುಡುಕ್ತಾ ಇದ್ವು ಪ್ರಾಣಿಗಳು, ಹೆಂಗ್ ಊಟ, ಬೆಳಿಗ್ಗೆ ಎದ್ದಿದ ತಕ್ಷಣ ಪ್ರಾಣಿಗಳು ಏನ್ ಮಾಡ್ತವೆ, ಊಟ ಮಾಡ್ತವೆ.
ಹಾಂ, ಹಂಟಿಂಗು, ಗ್ಯಾದರಿಂಗ್.
ಮನುಷ್ಯರು ಏನ್ ಮಾಡ್ತಾರೆ, ಅದನ್ನೇ ಮಾಡಬೇಕಿತ್ತು ಮನುಷ್ಯರು, ಅದನ್ನೇ ಮಾಡಬೇಕಿತ್ತು.
ಅದು ಸೇಮ್ ಮಾಡ್ತಿದ್ರು. ಹೌದು,
ಆದರೆ ಇವತ್ತೇನು ಮಾಡ್ತೀವಿ, ಮನುಷ್ಯರನ್ನ ತಗೊಂಬಂದು ಕ್ಲಾಸಲ್ಲಿ ಸ್ಕೂಲಲ್ಲಿ ಕೂಡ ಹಾಕ್ಬಿಟ್ಟಿದ್ದೀವಿ.
ಸ್ಲೇವರಿ.
ಅವರು 10, 15, 20 ವರ್ಷ ಕ್ಲಾಸಲ್ಲಿ ಕೂತ್ಕೊಂಡು ಊಟ ಹುಡ್ಕೋಬೇಕು.
ಹೌದು.
ಸೊ ಇವ್ರು ಹೆಂಗೆ ಅಡಾಪ್ಟ್ ಆಗ್ತಿದ್ದಾರೆ, ಅವರ ತಳಿ ಹೆಂಗೆ ಮೇಕಪ್ ಆಗ್ತಿದೆ,
ಅದೇ ನನ್ನ ಕ್ವೆಶನ್ ಇದ್ದಿದ್ದದೇ. ಸೊ ನೀವು ಯಾವಾಗ ಈ ಥರ ಸ್ಲೇವರಿಗೆ ಒಳಗಾಗ್ತೀವಿ, ಸೊ ನಮ್ಮದು ಮಾನಸಿಕ ವಿಕಸನ ಕುಂಠಿತ ಆಗುತ್ತೆ ಅಂತ ನನ್ನ ಒಂದು ವಾದ ಇತ್ತು ಸರ್.
ಅವ್ರ ಜೆನೆಟಿಕ್ಸ್ ಹೆಂಗೆ ಮೇಕಪ್ ಆಗ್ತಿದೆ ಅನ್ನೋದು. ಹ್ಮ್ ಹ್ಮ್ ಹ್ಮ್
ಸೊ ಈಗ ಅದೇ ನೀವು ಹೇಳ್ದಂಗೆ ಈಗ ಎಲ್ಲರನ್ನೂ ತೊಗೊಂಬಂದು ನಾವು ಬಾಕ್ಸ್ ರೂಮಲ್ಲಿ, ಬಾಕ್ಸ್ ಥರ ಇರೋ 4 ಕ್ಲಾಸ್ ರೂಮಲ್ಲಿ ಹಾಕ್ಬಿಟ್ಟು 20 ವರ್ಷ ಊಟ ಹುಡ್ಕಿ ಅನ್ಸೋದು.
ಹ್ಮ್ ಹ್ಮ್ ಹ್ಮ್
25 ವರ್ಷ ಈ PG ಮುಗಿಯೋಕ್ಕೆ, MBBS ಮುಗಿಯೋಕ್ಕೆ 25-30 ವರ್ಷ ತನಕ ಆಗೋಗ್ಬಿಡುತ್ತೆ.
ಹೌದು. ಸೊ ಹಂಗಿದ್ದಾಗ ಅವರು ವಿಕಸನ ಹಂಗೆ ಆಗ್ತಿದೆ ಅವ್ರ ದೇಹ.
ಹಾಂ,
ಅದು ನಮಗೆ ಕಾಣಿಸ್ಕೊಳ್ಳೋದೆ ಮುಂದಿನ ಜನಾಂಗದಲ್ಲಿ, ನೆಕ್ಸ್ಟ್ ಜನ್ರೇಷನಲ್ಲಿ ಯಾವ ರೀತಿ ಅದನ್ನು ನಾವು ಎಪಿಜೆನೆಟಿಕ್ಸ್ ಅಂತ ಕರಿತೀವಿ, ಎಪಿಜೆನೆಟಿಕ್ಸ್ ಅಂತ ಕರಿತೀವಿ.
ನೆಕ್ಸ್ಟ್ ಜನ್ರೇಷನ್ಗೆ ಕರಿತೀವಿ. ಓಕೆ
ಸೊ ನಮ್ಮ ದೇಹ ಮಾಡ್ಯುಲೇಟ್ ಆಗ್ತಾ ಬರುತ್ತೆ.
ಓಕೆ,
ಸೊ ಆ ಮಾಡ್ಯುಲೇಟ್ ಆಗ್ತಾ ಬಂದಿದ್ದು ಒಂದು ದಿವಸ ಆದರೂ ಎಕ್ಸ್ಪ್ರೆಸ್ ಆಗ್ಲಿಕ್ಕೆ ಶುರು ಮಾಡುತ್ತೆ ಇನ್ಫಾರ್ಮೇಶನ್.
ಹಾಂ,
ಇವಾಗ ನಾವು ಸುಮ್ಮನೆ ಕೂತಿದ್ದೀವಿ, ಈಗ ಸುಮ್ಮನೆ ಕೂತಿರೋಲ್ಲ, ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡ್ತಿರುತ್ತೆ ನಮ್ಮ ದೇಹ, ವೈಬ್ರೇಷನ್ಸ್ನ ಕಲೆಕ್ಟ್ ಮಾಡ್ತಿರುತ್ತೆ, ಸಂವಹನನ ಕಲೆಕ್ಟ್ ಮಾಡ್ತಿರುತ್ತೆ.
ಹೌದು, ಮಾಡ್ತಾ ಇದೆ.
ಆ ಸಂವಹನನ ಉಪಯೋಗಿಸ್ಕೊಂಡು ಈ ದೇಹನ ನಾಳೆಗೆ ರೆಡಿ ಮಾಡ್ತಿರುತ್ತೆ, ನಾಳೆಗೆ ರೆಡಿ ಮಾಡ್ತಿರುತ್ತೆ.
ಹಾಂ
ಈಗ ಎಕ್ಸಾಂಪಲ್, ಇವತ್ತು ರಾತ್ರಿ ನಮಗೆ ನಿದ್ದೆ ಬರಬೇಕು. ನಿದ್ದೆ ಬರಬೇಕು ಅಂದ್ರೆ ಯಾವ ಹಾರ್ಮೋನ್ ಬೇಕು
ಹಾಂ, ಸೆರೋಟೋನಿನ್ ಮೆಲ್ಟೋನಿನ್ ಬೇಕು,
ಅಲ್ವಾ? ಸೆರೋಟೋನಿನ್, ಮೆಲಟೋನಿನ್ ಬೇಕು. ಅದು ಎರಡು ರಿಲೀಸ್ ಆದಾಗ ದೇಹ ಆರಾಮ್ಸೆ ತಣ್ಣಗಾಗತ್ತೆ, ಬೆಳಿಗ್ಗೆವರೆಗೂ ಮಲ್ಕೊಳ್ಳುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಅಡ್ರಿನಾಲಿನ್ ಪಂಪ್ ಆಗುತ್ತೆ, ದೇಹ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ.
ಪಂಪ್ ಆಗಬೇಕು.
ಸೊ ಈ ಸೈಕಲ್ನ ನಾವು ಬದಲು ಮಾಡ್ಬಿಟ್ಟಿದ್ದೀವಿ ಈಗ.
ಹಾಂ,
ಈ ಸೈಕಲ್ನ ಬದಲು ಮಾಡ್ಬಿಟ್ಟಿದ್ದೀವಿ. ಸೊ ಈಗ ನಾವೆಲ್ಲ ಏನು ಮಾಡ್ತಿದ್ದೀವಿ, ಮಕ್ಕಳನ್ನ ರಾತ್ರಿಯೆಲ್ಲ ಎಬ್ರಿಸಿರ್ತೀವಿ. ಕೆಲಸ ಕಾರಣಕ್ಕೋಸ್ಕರ ಕೆಲವರು ಎದ್ದಿದ್ರೆ, ನಾಕ್ಟರ್ನಲ್ಲಿ ಪ್ರಾಣಿಗಳು, ಒಂದಷ್ಟು ಪ್ರಾಣಿಗಳು ಊಟನ ನಾರ್ಮಲ್ ಆಗಿ ನಾಕ್ಟರ್ನಲ್ಲಿ ಹುಡುಕ್ತಿದ್ವು.
ಎಂಟರ್ಟೈನ್ಮೆಂಟ್ ಬೇರೆ. ಹಾಂ, ಹುಡುಕ್ತಿದ್ವು.
ಆದರೆ ಇವತ್ತು ಯುವ ಜನಾಂಗಕ್ಕೆ ನಾವು ಯಾವ ರೀತಿ ಒಂದು ಕಲ್ಚರ್ ಕೊಡ್ತಿದ್ದೀವಿ ಅಂದ್ರೆ, ರಾತ್ರಿ ಎಲ್ಲ ಅವ್ರು ಕೆಲಸ ಮಾಡ್ತಿರ್ಬೇಕು ಬೇರೆ ದೇಶಕ್ಕೆ.
4 ಗಂಟೆಗೆ ಎದ್ದಾಗ ಬಿರಿಯಾನಿ ತಿನ್ನೋದು, 2 ಗಂಟೆಗೆ
ಹೌದು, ನೀವೇ ಹೇಳ್ತೀರಲ್ಲ 4 ಗಂಟೆಗೆ ಬಿರಿಯಾನಿ ತಿನ್ನೋದು, 4 ಗಂಟೆಗೆ ಎದ್ದು ಪಾಪ ಅವ್ರು ರಾತ್ರಿ ಎಲ್ಲ ಎದ್ದಿರ್ತಾರೆ.
ಅಲ್ಲ ಅದು. ಆಮೇಲೆ ಲಾಂಗ್ ಡ್ರೈವ್ ಹೋಗಿ ಮಧ್ಯರಾತ್ರಿಯಲ್ಲಿ ಕಾಫಿ ಟೀ ಕುಡಿಯೋದು.
ಹೌದು. ಸೊ ನಾವು ಈ ಬಯೋಕೆಮಿಕಲ್ನ ಚೇಂಜ್ ಮಾಡ್ಬಿಟ್ಟಿದ್ದೀವಿ.
ಓಕೆ,
ಸೊ ಅದ್ರ ಪ್ರಕಾರ ತಳಿ ತನ್ನ ಪಾಡಿಗೆ ತಾನು ಉದ್ಭವ ಆಗುತ್ತೆ. ಇವೇ ಎಲ್ಲ ರೋಗಗಳಿಗೂ ಮೊದಲ ಕಾರಣ ಆಗುತ್ತೆ.
ಕಾರಣ ಆಗಿರೋದು.